ಒಂದು ಬದಲಾವಣೆ ಆಗಬೇಕು ಇವ ಈಗೀಗಿರೋ ಜನ್ರೇಷನ್ಗೆ ಬೇಕೇ ಬೇಕಾಗಿದೆ ಈ ಜಾತಿ ಧರ್ಮಗಳ ನಡುವೆ ಯಾವ ರೀತಿ ರಾಜಕೀಯ ಮಾಡ್ತಾ ಇದ್ದಾರೆ ಯಾವ ರೀತಿ ತಾರತಮ್ಯಗಳು ನಡೀತಾ ಇದೆ ಮೀಳು ಕೀಲು ಅನ್ನೋ ಲೆಕ್ಕದಲ್ಲಿ ಏನು ಬಸವಣ್ಣವರ ಆಸೆಗಳೇನಿತ್ತು ಕನಕದಾಸರ ಆಸೆ ಏನಿತ್ತು ಏನೋ ಗೌತಮ ಬುದ್ಧರ ಆಸೆ ಏನಿತ್ತು ಎಲ್ಲ ಭಾವರ ಆಸೆ ಏನಿತ್ತು ಅಂದರೆ ಮಾನವ ಜಾತಿ ಮಾನವ ಕುಲ ಮಾನವ ಧರ್ಮ ಅನ್ನೋ ಲೆಕ್ಕದಲ್ಲಿ ಹೋಗಬೇಕು ಅನ್ನೋದು ಸಾಧ್ಯತಾ ಇದ್ರು ಆದರೆ ಈ ಜನ್ರೇಷನಲ್ಲಿ ಎಲ್ಲ ಮರೆತು ನಾವು ಬದುಕಿದ್ದೀವೋ ಸಾಯ್ತೀವಿ ಅನ್ನೋದನ್ನು ಬಿಟ್ಬಿಟ್ಟು ಯೋಚನೆ ಬಿಟ್ಟು ಈ ಜಾತಿ ಧರ್ಮಗಳ ವಿರುದ್ಧ ಬೆಂಕಿ ಹೇಡುವಂಥ ಕೆಲಸ ಮಾಡ್ತಾ ಇದ್ದಾನೆ ಮತ್ತು ಇವತ್ತಿನ ದಿನ ನೋಡ್ತಾ ಇದ್ದಂಗೆ ಯಾವ ಹಾಸ್ಪಿಟ್ಲಿಗೆ ಹೋದ್ರೂ ಯಾವ ಜಾತಿ ಅಂತ ಬೆಟ್ಟ ತೊಗೊಳಲ್ಲ ಯಾವ ರೈತ ಇವತ್ತು ಅನ್ನ ಮಾ ಬೆಳೀತಾ ಇದ್ದಾನೆ ರೈತ ಆ ರೈತ ಯಾವ ಜಾತಿ ಅಂತ ನೋಡಲ್ಲ ದೇಶಕಾಯಿ ಯೋಧ ಆಗಿರ್ಬೋದು ಯಾವ್ದು ಧರ್ಮ ಅಂತ ನೋಡಲ್ಲ ಮತ್ತೆ ತರ ಎಲ್ಲದಕ್ಕೂ ಗಾಳಿ ಬೆಳಕು ನೀರು ಎಲ್ಲರಿಗೂ ಸಮಾನತೆಯಿಂದ ಸಿಗ್ತಾ ಇದೆ ಮತ್ತೆ ಎಲ್ಲಿಂದ ಅವರವ್ರ ಸೃಷ್ಟಿ ಮಾಡ್ಕೊಂಡಿದ್ದಾರೆ ಅಷ್ಟೇ ಮೊದಲು ನಾವು ಮಾ ಮಾನವರಾಗಬೇಕು ಮೊದಲು ಮಾನವನಾಗು ಮೊದಲು ಮಾನವನಾಗುವಂಥೇಳ್ಬಿಟ್ಟು ಏನು ಕವಿಗಳಿದ್ದಾರೆ ನಮ್ಮ ಮನವ ಮಾನವನಾಗಿ ಆಮೇಲೆ ಅವರವ್ರ ಧರ್ಮನ ಅವರೊಂದು ಪಾಲನೆ ಮಾಡಲಿ ಬೇಡ ಅಂತ ಹೇಳಿಲ್ಲ ಯಾರೇ ಒಂದು ಕೋಮ ಗಿಲಭೆಗಳನ್ನ ಬೆಳೆಸೋದಾಗಲಿ ಸಹ ತಾರತಮ್ಯಗಳು ಮಾಡೋದಾಗ್ಲಿ ಮೇಲು ಕೀಳು ಅಂತ ನೋಡ್ತೀರಾ ಸಮಾನತೆಯಿಂದ ಮಾನವ ಜಾತಿ ಮಾನವ ಧರ್ಮ ಮಾನವ ಕುಲ ಅಂತ ಲೆಕ್ಕದಲ್ಲಿ ಹೋಗಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಗೀತೆ ಇದಕ್ಕೂ ಮುಂಚೆ ನಾವು ಕೋಟಿ ಕೋಟಿ ರೊಕ್ಕ ಗಳಿಸಿ ಹೇಳ್ಬಿಟ್ಟು ಒಂದು ಹಾಡನಾಡಿದೆ ಅದರಲ್ಲೂ ಅರ್ಥಪೂರ್ಣವಾದ ವಿಚಾರಗಳಿದ್ದಾವೆ ನಾವು ಎಷ್ಟಕ್ಕೆ ಬದುಕಲಿ ಕೋಟಿ ಎಷ್ಟೇ ಕೋಟಿ ಇದ್ರೂ ಬಾ ಚಿನ್ನದ ತಟ್ಟೆಯಲ್ಲಿ ಊಟ ಮಾಡಿದ್ರು ಬಂಗ್ಲೆಯಲ್ಲಿ ಬದುಕಿದ್ರು ಮಣ್ಣಿನ ಮಡಕೆನೇ ಗಟ್ಟಿ ಮತ್ತು ಲಾಸ್ಟಿಗೆ ನಮ್ಮ ಪ್ರಾಪರ್ಟೀಸ್ ಏನು ಕೋ ಕೋಟೆ ಆಸ್ತಿಗಳಿದ್ದಾವೆ ಅದರಲ್ಲೂ ನಮ್ಮ ಹೆಸರುಗಳೂ ಇಲ್ದಂಗೆ ಆಗ್ಬಿಡ್ತವೆ ಏನೋ ಪ ಏನು ಖಾತೆ ಮಾಡ್ಕೊಂಡ್ಬಿಡ್ತಾರೆ ಆ ಲೆಕ್ಕದಲ್ಲಿ ಆ ಥರ ಇರುವಾಗ ನಾವು ಎಷ್ಟು ದುಡಿದ್ರೆ ಏನು ಇಟ್ಕೊಂಡ್ರೆ ಏನು ದಾನ ಧರ್ಮ ಅನ್ನೋದು ಮಾಡಬೇಕು ಎಲ್ಲರಲ್ಲೂ ಒಳ್ಳೆಯಲ್ಲೇ ಆಗಬೇಕು ಸಮಾನತೆಯಿಂದ ಹೋಗಬೇಕು ಎಲ್ರಿಗೂ ಸಹಾಯ ಮಾಡುವಂಥ ಕೆಲಸ ಆಗಬೇಕು ಅಂತ ಮತ್ತೆ ಪರಿಸರ ವಿಚಾರವಾಗಿ ಪರಿಸರವನ್ನು ಹಾಳು ಮಾಡ್ತಾರೆ ವಿಚಾರವಾಗಿ ಪರಿಸರವನ್ನು ಉಳಿಸಿದಂತ ಸಾಲುಮರ ತಿಂಬಕ್ಕನವರು ಇವತ್ತು ವಿಶ್ವಾದ್ಯಂತ ಒಂದು ಹೆಸರು ಮಾಡಿ ಹೆಸರುವಾಸಿಯಾಗಿದ್ದಾರೆ ಇತಿಹಾಸ ಸೃಷ್ಟಿ ಮಾಡಿದ್ದಾರೆ ಪದ್ಮಶ್ರೀ ಪ್ರಶಸ್ತಿ ನೂರು ವರ್ಷಗಳ ನಂತರ ಒಂದು ಕ್ಯಾಬಿನೆಟ್ ಮಿನಿಸ್ಟರ್ ಆಗ್ತಾರೆ ಅಂದರೆ ನಿಜವಾಗ್ಲೂ ವಿಶೇಷನೇ ಇತಿಹಾಸ ಸೃಷ್ಟಿದ ಮಾಡಿದಂಗೆನೆ ಆ ರೀತಿಯಲ್ಲಿ ಅವರ ಒಂದು ಗೀತೆಯನ್ನು ಸಹ ನಾನು ಆಡಿದ್ದೀನಿ ಇದೆಲ್ಲ ಒಂದು ಸಮಾಜಕ್ಕೆ ಒಳ್ಳೆಯದಾಗ್ಲಿ ಒಳ್ಳೆಯ ಏಕೆಂದರೆ ನೀವು ನೋಡ್ತಾ ಇದ್ರೆ ಅಪ್ಪ ಲೋಜ ಅಮ್ಮ ಲೋಜ ಕತ್ಲಲ್ಲಿ ಕರಡಿಗೆ ಏನೇನೋ ಅಂತ ಹಾಡುಗಳೆಲ್ಲ ಬರ್ತಾರೆ ವೆ ಅದನ್ನೆಲ್ಲ ಬಿಟ್ಟು ಇವತ್ತು ಸಮಾಜಕ್ಕೆ ಏನಾದರೂ ಒಂದು ಮೆಸೇಜ್ ಕೊಡುವಂಥ ಸಮಾಜಕ್ಕೆ ಅನುಕೂಲ ಆಗುವಂಥ ರೀತಿಯಲ್ಲಿ ಇವತ್ತು ನಾವು ಒಂದು ಹಾಡುಗಳನ್ನು ಆಡೋದಕ್ಕೆ ನಾನು ಮುಂದೆ ಬಂದೆ ಮಂಜು ಕವಿಯವರು ಬಹಳ ಅದ್ಭುತವಾಗಿ ನಮಗೆ ಅವಕಾಶ ಮಾಡಿಕೊಟ್ಟಿದ ನನ್ನ ಆಸೆ ಇತ್ತು ನಾವು ಇವಾಗ ಏನು ಮಾಡ್ತಾ ಇದ್ದೀವಿ ಸರ್ವಧರ್ಮಗಳ ಸೇವೆ ಯಾವ ಜಾತಿ ಯಾವ ಧರ್ಮ ಅಂದಿರ ನಾವು ಸಮಾನತೆಯಿಂದ ಎಲ್ರಿಗೂ ಎಲ್ಲ ಜಾತಿ ಧರ್ಮಗಳೆಲ್ಲ ಬಡವರಿಯೋದ ಕಾರಣದಿಂದ ನಾವು ಎಲ್ರಿಗೂ ಭಾರತೀಯರ ಸರ್ವಧರ್ಮಗಳ ಸೇವೆ ಭಾರತೀಯರ ಸೇವಾ ಸಮಿತಿ ಅಂತ ಎಲ್ಲರೂ ಭಾರತ ಭಾರತೀಯರ ಇದು ಸ್ವತಂತ್ರ ಕೊಟ್ಟ ದೇಶ ಸಂವಿಧಾನ ಕೊಟ್ಟ ದೇಶ ಎಲ್ಲರೂ ಸ್ವತಂತ್ರಕ್ಕಾಗಿ ಪ್ರಾಣ ಬಲಿದಾನಗಳನ್ನು ಕೊಟ್ಟು ನಮ್ಮ ನಾಡು ನುಡಿಗಾಗಿ ಪ್ರಾಣಗಳನ್ನು ಕೊಟ್ಟಂಥ ನಾಡು ಕರ್ನಾಟಕ ಇದು ಈ ಕನ್ನಡ ನಾಡಿನ ಜನತೆಗೆ ಈ ದೇಶದ ಜನತೆಗೆ ನಾವು ಸದಾ ಅವರೊಟ್ಟಿಗೆ ಬಡತನ ನಿರ್ಮೂಲನೆ ಆಗಬೇಕು ಅನ್ನೋ ಉದ್ದೇಶ ಅಟ್ಲೀಸ್ಟ್ ದೇಶ ಎಲ್ಲ ಮಾಡೋಕ್ಕಾಗಿಲ್ಲ ಅಂದ್ರೂ ನನ್ನ ಇರತಕ್ಕಂಥ ಸ್ಥಳೀಯವಾಗಿರ್ತಕ್ಕಂಥ ಅಕ್ಕಪಕ್ಕದಲ್ಲಾದರೂ ನಾನು ಸೇವೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಮನೋಭಾವದಿಂದ ಇವತ್ತು ಈ ಒಂದು ಹಾಡಾಡೋದಕ್ಕೆ ನಾನು ಮುಂದೆ ಬಂದೆ ನಮ್ಮ ನೋವುಗಳನ್ನು ಹಂಚ್ಕೊಂಡಿದ್ದೀವಿ ನಾವು ನೋಡ್ತಾ ಇರ್ತೀವಿ ಎಲ್ಲ ಎಲ್ಲಾದರೂ ಹೋಗ್ಲಿ ಯಾವ ಒಂದು ರಾಜ್ಯಕ್ಕೆ ಯಾವ ಜಿಲ್ಲೆಗೆ ಹೋದ್ರೂ ತಾರತಮ್ಯಗಳು ಯಾವ ರೀತಿ ನೋಡ್ತಾರೆ ಯಾವ ರೀತಿ ಜನರನ್ನ ದೂಷಣೆ ಮಾಡ್ತಾರೆ ಮಟ್ಟದಲ್ಲಿ ನೋಡ್ತಾರೆ ವಿರೋಧಗಳು ವ್ಯಕ್ತಪಡಿಸ್ತಾ ಇದ್ದಾರೆ ಅದನ್ನೆಲ್ಲ ನೋಡಿ ನೋಡಿ ನಾವು ಇದನ್ನೆಲ್ಲ ಸಮಯ ನಾವು ಸರಿಪಡಿಸ್ಬೇಕು ಅನ್ನೋ ಪ್ರಯತ್ನ ಅಷ್ಟೇ ಇದು ನಿಜವಾಗ್ಲೂ ಈ ಒಂದು ಹಾಡುಗಳಿಂದ ಏನಾದರೂ ಒಂದು ಒಂದು ಬದಲಾವಣೆ ಆಗುತ್ತೆ ಅನ್ನೋ ನಂಬಿಕೆ ನಮಗಿದೆ ಯಾಕೆಂದರೆ ಯಾವ ಮನುಷ್ಯತ್ವ ಇರತಕ್ಕಂಥವನು ಮಾನವೀಯತೆ ಮನುಷ್ಯನಾಗಿ ಹುಟ್ಟಿರೋನು ಇದನ್ನು ನಿಜವಾಗ್ಲೂ ಕೇಳಿದ್ರೆ ಬದಲಾಗೋದಿ ಇರೋದಕ್ಕೆ ಸಾಧ್ಯನೇ ಇಲ್ಲ ಮನುಷ್ಯನಾಗಿದ್ರೆ ಅವನು ಮೃಗ ಪ್ರಾಣಿ ಇನ್ನಿತರ ಆಗಿದ್ರೆ ಅವನು ಅರ್ಥ ಮಾಡ್ಕೊಳ್ಳಲ್ಲ ಅರ್ಥ ಮಾಡ್ಕೊಳ್ಳೋ ಮನುಷ್ಯನಿಗೆ ಮಾತ್ರ ಈ ಒಂದು ಅರ್ಪಣೆ ಅಂತ ಹೇಳಕ್ಕೆ ಬಯಸ್ತೀನಿ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಮಂಜು ಕವಿ ಮಾತಾಡ್ತಾ ಇದ್ದೀನಿ ಇವತ್ತಿನ ವಿಶೇಷ ಏನಂದ್ರೆ ಒಂದು ಅದ್ಭುತವಾದ ಒಂದು ಗೀತೆಯನ್ನು ನಾವು ಎಮ್ ಕೆ ಆಡಿಯೋದಲ್ಲಿ ರಿಲೀಸ್ ಮಾಡಿದ್ದೀವಿ ಜಾತಿ ಧರ್ಮದ ಜಂಜಾಟದಲ್ಲಿ ನಿನ್ನ ಬಾಳು ಕತ್ತಲು ಎನ್ನುವ ಒಂದು ಗೀತೆಗೆ ನನ್ನ ಪ್ರೀತಿಯ ಆತ್ಮೀಯ ಸ್ನೇಹಿತರು ಅಣ್ಣನವರಾದಂಥ ಊಡಿ ಚಿನ್ನಿ ಅಣ್ಣನವರು ಧ್ವನಿ ನೀಡಿದ್ದಾರೆ ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವಂತಹ ಸಾಂಗು ನಾವೆಲ್ಲ ಮಾನವ ಕುಲ ಒಂದೇ ಅನ್ನುವಂತಹ ಸಾಂಗು ಈ ಗೀತೆಯನ್ನು ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ ಗಾಳಿಗಿಲ್ಲ ನೀರಿಗಿಲ್ಲ ಪ್ರಕೃತಿ ಎಲ್ಲರೂ ಸಮಾನವಾಗಿ ಇವತ್ತು ಒಂದು ಕ್ಷಣ ಆ ಗಾಳಿ ನಿಂತು ಹೋದರೆ ಎಲ್ಲರೂ ನಾವು ಯಾರೂ ಇರಲ್ಲ ಅಂಥ ಒಂದು ಪ್ರಪಂಚದಲ್ಲಿ ಇವತ್ತು ಪ್ರಕೃತಿ ಗಿಡ ಮರ ಇದೆಲ್ಲ ಯಾವ ಜಾತಿನೂ ಇಲ್ಲದಲೇ ನಮ್ಮನ್ನು ರಕ್ಷಣೆ ಇದೆ ಅಂಥದ್ರಲ್ಲಿ ನಾವು ಯಾಕೆ ಜಾತಿ ಜಾತಿ ಅಂತ ಹೊಡೆದಾಡ್ತಾ ಇದ್ದೀವಿ ದಯವಿಟ್ಟು ನಾವೆಲ್ಲ ಮಾನವ ಕುಲ ಒಂದೇ ಅನ್ನೋದನ್ನ ಈ ಸಮಾಜಕ್ಕೆ ಒಂದು ಮೆಸೇಜ್ ಕೊಡೋಂಥ ಒಂದು ಗೀತೆ ಬಿಡುಗಡೆ ಆಗಿದೆ ತಮ್ಮೆಲ್ಲರ ಆಶೀರ್ವಾದ ಪ್ರೋತ್ಸಾಹ ನಮ್ಮ ಮೇಲಿರಲಿ ಈ ಗೀತೆ ಈಗ ಆಲ್ರೆಡಿ ಎಮ್ ಕೆ ಆಡಿಯದಲ್ಲಿ ರಿಲೀಸ್ ಆಗಿದೆ ತಾವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಸೊ ತುಂಬ ಅದ್ಭುತವಾಗಿ ಹಾಡಿದರೆ ಈ ಹಿಂದೆ ಕೋಟಿ ಕೋಟಿ ರೊಕ್ಕ ಗಳಿಸಿ ಐಷಾರಾಮಿ ಬಂಗಲೆ ಕಟ್ಟಿಸಿ ಚಿನ್ನದ ತಟ್ಟಿಯೊಳಗ ಅನ್ನ ಉಂಡರ ಏನೈತಿ ನೀ ಸತ್ತರ ತೂತು ಮಾಡಲು ಮಣ್ಣಿನ ಮಡಿಕೆ ಬೇಕೈತಿ ಅನ್ನೋ ಒಂದು ಗೀತೆಯನ್ನು ಹಾಡಿದರು ಅದು ಅದ್ಭುತವಾಗಿ ಎಲ್ಲ ಕಡೆ ತುಂಬ ಪ್ರಚಾರ ಆಯಿತು ಅದಾದ ಸಾಲು ಮರದ ತಿಮ್ಮಕ್ಕನವ್ರ ಬಗ್ಗೆ ನೂರ ಹದಿಮೂರನೇ ವಯಸ್ ವರ್ಷದ್ದು ಒಂದು ಗೀತೆ ಬಿಡುಗಡೆ ಮಾಡಿದ್ರು ಅದು ತುಂಬ ಚೆನ್ನಾಗಿ ಮೂಡಿಬಂತು ಈಗ ಎಲ್ಲ ಸಮಾಜಕ್ಕೆ ಮೆಸೇಜ್ ಕೊಡುವಂತಹ ಒಂದು ಗೀತೆಗಳನ್ನ ಅವರು ಅವರು ಅಲ್ಲ ನಾನು ಹಾಡಬೇಕು ಅನ್ನೋ ಉದ್ದೇಶವೂ ಇಲ್ಲ ಸೊ ಆ ವ್ಯಕ್ತಿ ಮಾಡಿರ್ತಕ್ಕಂಥ ಕಾರ್ಯಗಳು ಕೆಲಸಗಳು ಅವರು ದನಿಲ್ ಬಂದರೆ ಅನ್ನೋ ನಮ್ಮ ಮನೋಭಾವದಿಂದ ನಾವು ಹಾಡಿಸಿರೋದು ಬಟ್ ಈಗ ಇವಾಗ ಬಿಡುಗಡೆ ಮಾಡಿರೋ ಗೀತೆ ನೋಡಿದ್ರೆ ಅದ್ಭುತವಾಗಿ ಇಂಪ್ರೂವ್ ಆಗಿದ್ದಾರೆ ಮುಂಚೆ ಹಾಡಿದ ಗೀತೆಗಳಿಗಿಂತ ಈಗ ಹಾಡಿರೋ ಗೀತೆಯಲ್ಲಿ ತುಂಬ ಅಚ್ಚುಕಟ್ಟಾಗಿ ಆ ಧ್ವನಿನ ಟೂನ್ ಅಪ್ ಮಾಡಿಕೊಂಡು ಅದ್ಭುತವಾಗಿ ಹಾಡಿದ್ದಾರೆ ದಯವಿಟ್ಟು ತಮ್ಮೆಲ್ಲರ ಸಪೋರ್ಟು ಸಹಕಾರ ನಮ್ಮ ಈ ಗೀತೆ ಮೇಲೆ ಇರಲಿ ಅಂತೇಳಿ ಮತ್ತೊಮ್ಮೆ ನಾನು ಮನಸಾರ ಕೇಳ್ಕೊತಾ ಇದ್ದೀನಿ ಹಾಗೆ ನಮ್ಮ ಚಿತ್ರ ಈಗ ಬಡವರ ಮಕ್ಕಳು ಬೆಳಿಬೇಕು ಕಂಡ್ರೆ ಅನ್ನೋ ಒಂದು ಚಿತ್ರ ಕೂಡ ನಮ್ಮ ಬಿಡುಗಡೆಗೆ ರೆಡಿಯಾಗಿದೆ ಇದರ ನಿರ್ಮಾಪಕರು ಬಂದು ಸಿ ಎಸ್ ವೆಂಕಟೇಶ್ ಹಾಗೆ ಇದರ ನಿರ್ದೇಶಕ ಹಾಗೂ ಸಾಹಿತ್ಯ ಸಂಗೀತ ಎಲ್ಲ ನಾನೇ ಸಂಯೋಜನೆ ಮಾಡಿದ್ದೀನಿ ಲಾವಣ್ಯ ವೈಭವಿ ಅಂತೇಳಿ ಮಕ್ಕಳು ಪಾತ್ರದಲ್ಲಿ ಅಭಿನಯಿಸಿದರೆ ಚೊಚ್ಚಲ ಗೀತೆ ಇದರ ತಂದೆ ತಾಯಿ ಸುಚೀಂದ್ರ ಪ್ರಸಾದ್ ಸಂಗೀತ ಅಂತೇಳಿ ಅದ್ಭುತವಾದ ಟ್ರೈಲರು ಕೂಡ ಬಿಡುಗಡೆ ಆಗಿದೆ ದಯವಿಟ್ಟು ಬಡವ್ರ ಮಕ್ಕಳು ಬೆಳೀಬೇಕು ಕಂಡ್ರೆ ಚಿತ್ರನ ತಾವೆಲ್ಲರೂ ಪ್ರೋತ್ಸಾಹಿಸಿ ಬಡವ್ರ ಮಕ್ಕಳನ್ನ ಬೆಳೆಸಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾರೆ